Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಅಪ್ಪು ಬರೋಷ್ಟರಲ್ಲಿ ಒಂದು ಶೂಟ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಪ್ರಮೋದವರು ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ವಿ. Because Appu ಬಂದಮೇಲೆ ಇದು ಯಾವುದನ್ನು ನಮ್ಗೆ ಇಷ್ಟು ಕ್ಲೀನಾಗಿ ಮಾಡೋಕ್ಕೆ ಬಿಡ್ತಿದ್ನ ರೀ. ಇದು ತೆಗಿತಿದ್ದಂಗೆ ಏನಾದ್ರು ಒಂದು ಕಿತಾಪತಿ ಮಾಡ್ತಾಯಿದ್ದ. ಅದಕ್ಕೆ ನಾವಿಬ್ಬರೇ ಅವ್ನು ಬರೋಷ್ಟರಲ್ಲಿ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಈಗೆಲ್ಲ ಓಪನ್ ಮಾಡಿದ್ದೀನಿ. ಚೀನಿ ಫಿಕ್ಸ್ ಮಾಡಮ್ಮ. ಇವಾಗ ಇದು ವಿಡಿಯೋ ಮಾಡಿರಲಿಲ್ಲ, ಆಲ್ಮೋಸ್ಟ್ 5 ಡೇಸ್ ಆಯ್ತಲ್ವ ಗೈಸ್ ಬಂದು. 5 ಡೇಸ್ ಬಿಫೋರೇ ನಾನು ವಿಡಿಯೋ ಮಾಡಿ ತೋರಿಸಿದ್ದು. ಬಂದಾಗ ಮಾಡಿಲ್ಲ, ಅವರು ಕೇಳಿಲ್ಲ ಪಾಪ. ಅವರು ಏನು ನಾವು ಪ್ರೆಗ್ನೆಂಟ್ ಇರ್ತೀವಿ ಅಂದ್ಬಿಟ್ಟು ಅವ್ರು ಏನಷ್ಟು ಟಾರ್ಚರ್ ಕೊಡಲ್ಲ. ಯಾವಾಗ ಮಾಡ್ತೀರಾ ಕಳಿಸಿ, ಬೇಗ ಅಪ್ಲೋಡ್ ಮಾಡಿ ಅಂತ ಟಾರ್ಚರ್ ಏನು ಕೊಡಲ್ಲ. ನಾನೇ ಮೆಸೇಜ್ ಹಾಕಿದ್ದೆ ನಿನ್ನೆ, ನಾಳೆ ವೀಡಿಯೋನ ಶೇರ್ ಮಾಡ್ತೀನಿ ಅಂದ್ಬಿಟ್ಟು. ಸೊ ಅದಕ್ಕೆ ಇವಾಗ ಇದನ್ನು ವೀಡಿಯೋ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದು ಒಂದು ನಿನ್ನೆ ಬಂತಲ್ಲ ಅದೇ ಕುರ್ತಾ, ಅದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಅದನ್ನು ಹಂಗೆ ವೇರ್ ಮಾಡಿದ್ದೀನಿ. ಇದ್ರ ಜೊತೆಗೆ ಇದನ್ನು ಮಾಡಿಬಿಡೋಣ, because late ಆದಷ್ಟು ನನಗೆ ಬರ್ಡನ್ ಜಾಸ್ತಿ ಆಗುತ್ತೆ, ಅಲ್ಲಲ್ಲೇ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚಿನ್ನಿ ಇಲ್ಲ, ಅಲ್ಲಲ್ಲೇ ಮಾಡಿಬಿಡು, ನಿನ್ಗೆ ಆಮೇಲೆ ತುಂಬ ಪ್ರಾಬ್ಲಮ್ ಆಗುತ್ತೆ, ನಿಂದು ಯಾವಾಗ ಏನು ಹೇಳೋಕ್ಕಾಗಲ್ಲ ಅಂದರು ಪ್ರಮೋದ್ ಅವರು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿ ಬಂದ ತಕ್ಷಣ ಬಂದ ತಕ್ಷಣ ಮಾಡಿಬಿಡ್ತಾ ಇದ್ದೀನಿ. ಇನ್ನೊಂದು ವೀಡಿಯೋ ಅಪ್ರೂವಲ್ ಬರಬೇಕು. ಸೊ ಈ ಎಡಿಟಿಂಗ್ ಬಂದುಬಿಟ್ರೆ ಒಂದು ಕಷ್ಟ ಗೈಸ್. ಈ ಯೂಟ್ಯೂಬಲ್ಲಿ ಮಾಡ್ತೀವಲ್ಲ ಅದೆಲ್ಲ ಎಡಿಟಿಂಗ್ ಬರುತ್ತೆ, ಬಟ್ ಇದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ನಮ್ಮ ಇಷ್ಟ ಬಂದಂಗೆ ಮಾಡಿ ಅವ್ರಿಗೆ ಕಳಿಸ್ಬೋದು. ಸೊ ಮಾಡಿ
ಇದು ಹೆಂಗೆ ಫಿಕ್ಸ್ ಮಾಡೋದು ಅಂತಾನೆ ಗೊತ್ತಿಲ್ಲಮ್ಮ.
ಹೌದಾ ಚಿನ್ನಿ?
ಹ್ಞೂ.
ಜಸ್ಟ್ ಅದು ಮೇಲೆ ಬರುತ್ತೆ ಅಷ್ಟೇ, ಅದು
ಏನು? ಇಲ್ಲಿ ಇಲ್ಲೊಂದು ಕೊಟ್ಟಿದೆ ಕ್ಲಾತು.
ಜಸ್ಟ್ ಅದು ಮೇಲೆ ಬರುತ್ತೆ. ಹಾಂ, ಈ ಕ್ಲಾತ್ಗೆ ಅದು ಹಗ್ಗ ಫಿಕ್ಸ್ ಮಾಡು. ಇದು ಜಸ್ಟ್ ಅದು ಮೇಲೆ ಹಾಕೋದಷ್ಟೇ ಇದು.
ಹ್ಞೂ.
ಸೊ ಅದೆಲ್ಲ ಮಾಡಿಬಿಟ್ಟು ತೋರಿಸ್ತೀನಿ ಗೈಸ್. ಒಂದು ಉಯ್ಯಾಲೆ ಇದೆ, ಅದು ತೊಟ್ಲು ಥರ, ಇದು ಚೆನ್ನಾಗಿದೆ. ಇದಕ್ಕೂ ಮುಂಚೆ ನಂಗೆ ಇನ್ನೊಂದು ಬಂದಿತ್ತು ಆಟೋಮೆಟಿಕ್ ಕ್ರೈಡಲ್ಲು. ಸೊ ಅದಿನ್ನೂ ನನಗೆ ಕನ್ಸೀವ್ ಆಗಿದೆ ಅಲ್ಲ, ಕನ್ಸೀವ್ ಆಗಿದೆ, ಬಟ್ ನಾನು ಎಲ್ಲೂ ಪಬ್ಲಿಕ್ ಮಾಡಿರಲಿಲ್ಲ.
ಹ್ಞೂ.
ಆ ಟೈಮಲ್ಲಿ ನನಗೆ ಬಂದಿತ್ತು ಅದು. I think ನಾನು 2.5 ಮಂತ್ ಏನೋ ಪ್ರೆಗ್ನೆನ್ಸಿ ಇದ್ದೆ, ಆವಾಗ ಅದೊಂದು ಬಂದಿತ್ತು ಆಟೋಮೆಟಿಕ್ ಕ್ರೈಡಲ್ಲು. ಸೊ ಅದು ಇದೆ. ಏನು ತೊಗೋಬೇಕು ಅನ್ನೋದೇನು ಇಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಇದೆ. ಆರಾಮಾಗೆ ದುಡ್ಡು ಇಟ್ಕೊಂಡು ಡೆಲಿವರಿಗೆ ಹೋಗ್ಬೇಕಷ್ಟೇ ನಾವು. ಅದಾರೆ 1.5 ಲಕ್ಷ ಕ್ಯಾಶ್ ಇಟ್ಕೊಂಡು ಹಾಸ್ಪಿಟಲ್ಗೆ ಹೋದರೆ ಈಸಿಯಾಗಿ ಬರ್ಬೋದು.
ಹೌದು. ಆಯ್ತು, ರೆಡಿ.
ಕೊನೆಗೂ ನಮಗೆ ಗೊತ್ತಾಗಲಿಲ್ಲ ಅದು ಹೆಂಗೆ ಅಂತ. ಅವ್ರು ಒಂದೊಂದ್ಸಲ ಒಂದೊಂದು ಅಪ್ಡೇಟ್ ಮಾಡ್ತಾ ಇರ್ತಾರಲ್ವ ರೀ.
ಹ್ಞೂ.
ನೋಡೋಣ.
ಅದು ಕವರ್ ಓಪನ್ ಮಾಡ್ಬಿಡು.
ಇದು
ಹ್ಞೂ.
ಕೊಡು.
ಆ್ಯಕ್ಚುಲಿ ನಮ್ಮ ಹಾಸ್ಪಿಟಲಲ್ಲೂ ಇದನ್ನು ಇಟ್ಟಿದ್ದಾರೆ ಬ್ರ್ಯಾಂಡ್.
ಹ್ಞೂ, ಸೆಬಾಮೆಡ್.
ನಮಗೇನೋ ಭಯ, ಬೇರೆದೆಲ್ಲ ಯೂಸ್ ಮಾಡಿದ್ರೆ ಅಂದ್ಬಿಡುತ್ತೋ ಏನೋ ಅಂತ.
ಪೌಡರ್ ಬಾಕ್ಸಿಗೆ ಉಲ್ಟಾ ಇಟ್ಟಿದೆ. ಪ್ರೈಸ್ ಏನು, ಪ್ರೈಸ್ ಏನು ಅಂತ ಕೇಳ್ತಿದ್ರಲ್ಲ.
ಹೇಳಿದೆ, ಕಮೆಂಟಿಗೆ ರಿಪ್ಲೈ ಮಾಡಿದ್ದೆ ನಾನು. 7600 including tax ಅಲ್ವಾ ರೀ?
ಹ್ಞೂ, ಕಂಪ್ಲೀಟ್ ಎಲ್ಲ ಪ್ರಾಡಕ್ಟು ಸಿಗುತ್ತೆ. ನಾವೇ ಹೋಗಿ ಶಾಪ್ ಮಾಡ್ತೀವಿ ಅಂತಂದರೆ ಒಂದು ತರ್ತೀವಿ, ಒಂದು ಮಿಸ್ ಮಾಡ್ತೀವಿ.
ಅದೆಲ್ಲ ಹೊಸದೇ ತೊಗೊಳಕ್ಕೂ ಆಗಲ್ಲ ನಮ್ಮ ಕೈಲಿ, ಇಷ್ಟೊಂದು ಹುಡುಕಿ.
ಹ್ಞೂ. ಆಯಿತಾ?
ಹ್ಞೂ. ಹಿಂಗೆ ಇಟ್ಟಿರ್ತೀನಿ.
ಹ್ಞೂ.
ಎಸ್ ಗೈಸ್, ವಿಡಿಯೋ ಎಲ್ಲ ಮಾಡಿ ಆಯಿತು, ಮಲ್ಕೊಂಬಿಟ್ಟೆ ನಾನು. ಅಪ್ಪನು ಬಂದಲ್ಲ, ಸೊ ಒಂದರಷ್ಟರಲ್ಲಿ ಬೇಗ ಬೇಗ ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಕೂತ್ಕೊಂಡ್ಬಿಟ್ಟು ಅವನೇನು ಅನ್ಕೋತಾನೆ ಅಂದರೆ, ನಮ್ಮಮ್ಮ ರೀಲ್ಸ್ ಮಾಡೋಕ್ಕೆ ರೆಡಿಯಾಗಿದೆ ಅಂತ ಅಂದ್ಕೊಳ್ಳಲ್ಲ. ಏನು ಅನ್ಕೋತಾನ್ರಿ?
ಹೊರಗಡೆ ಹೋಗಿದ್ದೆ ನಾನು.
ಎಲ್ಲ ಹೊರಗಡೆ ಹೊರ್ಟೋಗ್ಬಿಟ್ಟಿದ್ದೀವಿ ಅವನ್ನ ಬಿಟ್ಬಿಟ್ಟು ಅಂತ ಅಂದ್ಕೊಂಬಿಡ್ತಾನೆ. ಆ್ಯಂಡ್ JP Nagar last ಸ್ಟಾಪ್ಗೆ ಹೋಗಬೇಕಿತ್ತು, ಬ್ಲೌಸ್ನ ಸ್ಟಿಚಿಂಗ್ದು ಕೊಡಲಿಕ್ಕೆ ಅಂದ್ಬಿಟ್ಟು. ಅದಕ್ಕೂ ಹೋಗಬೇಡ ಅಂದ್ಬಿಟ್ಟು ನಾನು ಕಂಡೀಷನ್ ಹಾಕಿದ್ದೆ ಅವನು. ಸರಿ ಆಯಿತು ಅಪ್ಪು, ಹೋಗಲ್ಲ ಅಂತ ಹೇಳಿದ್ದೆ ನಾನು. ಏನಂದರೆ ಎಲ್ಲ ಕಡೆ ಅವನು ಬರಬೇಕಷ್ಟೇ, ಆ ಥರ. ಆ್ಯಂಡ್ ಇವಾಗ ಎದ್ವಿ ನಾನು ಅಪ್ಪು ಇಬ್ಬರೂ. ಪ್ರಮೋದವರು ವರ್ಕಿಂಗು. ಇವತ್ತು ನಮಗೇನು ಅವರು ಫುಡ್ನ ಸರಿಯಾಗಿ ಮಾಡಿ ಕೊಟ್ಟಿಲ್ಲ ಊಟನ. ಅದಕ್ಕೆ ನಾನಿವತ್ತು ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ರೀ. ಮೇಥಿ ಇದೆಯಾ? ಅವ್ರು ಬೈಸ್ಕೊಬಿಟ್ಟಿದ್ರಲ್ವ ಗೈಸ್, ಏನು ಅವರೆಕಾಯಿ, ಏನೋ ತೊಗರಿಕಾಯಿ ತಿನ್ನಬೇಕು, ತೊಗರಿಕಾಯಿ ತಿನ್ನಬೇಕು, ನಿಮ್ಮ ಅಮ್ಮನ ಥರ ಕೇಳು ಅಂತ. ಸೊ ಇವತ್ತು ನನಗೆ ಬೈಕೆ ಆಗಿತ್ತು. ಸೊ ಫೈನಲಿ ಅವರೇ ಹೇಳಿದ್ರು. ನಾನು ಮಾಡಲಿ ಅಂತ ಹೇಳಿದ್ರೋ ಅಥವಾ ಅವರೇ ಮಾಡ್ತೀನಿ ಅಂತ ಹೇಳಿದ್ರು ಗೊತ್ತಿಲ್ಲ.
ಅಮ್ಮ, ನಾವು ಅಲ್ಲಿ ಕೊಟ್ಟಿದ್ದು.
ಏನಮ್ಮ?
ಇಲ್ಲ ಕಣೋ, ನಾನು ನಿನ್ನ ಪಕ್ಕ ಮಲಗಿದೆ. ನಿಮ್ಮ ಪಪ್ಪ ಮಲಗಿಸ್ಬಿಟ್ಟು ಎದ್ದು ಬಂದ್ಬಿಟ್ಟಿತ್ತು. ಆಮೇಲೆ ನಾನು ನಿನ್ನ ಪಕ್ಕ ಬಂದೆ, ಗೊತ್ತಿಲ್ಲ.
ನೋಡಿದೆ.
ಹಾಂ ರೀ, ನಿಜ ಹೇಳ ಸುಳ್ಳು ಹೇಳ್ದ ರೀ?
ಏನಂತ?
ನಾನೇ ಮಾಡಲಿ ಅಂತ ನೀನು ಹೇಳಿರ್ತೀಯ.
ಹೋದೆ ಮಾಡೋಕ್ಕೆ ಅಂತ.
ಹಾಂ.
ಆಮೇಲೆ ಒನ್ ಟೈಮಿಗೆ ಸಾಂಬಾರು ಏನಕ್ಕೆ, ನಾಳೆ ಮಾಡಿದ್ರೆ ಬೆಳಗ್ಗೆನೆ ಮಾಡಿಬಿಟ್ಟು ಅಪ್ಪುಗೆ ಬಾಕ್ಸ್ಗೆ ಫ್ರೂಟ್ಸ್ ಹಾಕ್ಬಿಟ್ಟು ನಾವು ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮು ತಿನ್ಬೋದು ಅನ್ನ ಸಾಂಬಾರು. ಆದರೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಬರ್ಬೋದು ನಾಳೆ ಅಂತ ಅಂದ್ಕೊಂಡೆ. ಸೊ ಅದಕ್ಕೇ ನೋಡೋಣ ಅಂತ.
ಓ, ಎಷ್ಟು ಗಂಟೆಗೆ?
ಏನು, 11 ಗಂಟೆಗೆ 10 ಗಂಟೆಯಿಂದ 3 ಗಂಟೆ ತನಕ ಅಂತ.
ಇವನು ಬರೋಷ್ಟರಲ್ಲೇ 2:30 ಹೋಗುತ್ತಲ್ಲ.
ಬರೋಷ್ಟರಲ್ಲಿ 2:30 ಆಗುತ್ತೆ. ನೋಡಬೇಕು.
ಸೊ ಗೈಸ್, ನಾಳೆ ಹನುಮ ಜಯಂತಿ ಇದೆ. ಸೊ ನಮ್ಮ ಶ್ರೀರಂಗಪಟ್ಟಣದಲ್ಲಿ ನಮ್ಮ ಮಾವನೇ ಇನ್ಚಾರ್ಜ್ ತೊಗೊಂಡು ಎಲ್ಲ ಪೂಜೆ ಎಲ್ಲ ಮಾಡಿಸ್ತಾರೆ. 25,000 ಏನೋ ಕೊಟ್ಟಿದ್ದಾರಲ್ವ ರೀ?
ಹ್ಞೂ.
25,000ಗೆ ಏನೋ ಬಾತು, ಮೊಸರನ್ನ, ರಸಾಯನ ಎಲ್ಲ ಮಾಡಿಸ್ತಾ ಇದ್ದಾರೆ. ನಮ್ಮ ಮಾವ ಬನ್ನಿ ಬನ್ನಿ ಅಂದ್ಬಿಟ್ಟು ಹೋಗಿದ್ದಾರೆ. ಸೊ ಅಲ್ಲಿ ಹೋಗ್ತೀವಿ, ಅವ್ರಿಗೆ ಹೋಗೋಕ್ಕೂ ಮುಂಚೆ ಕಾಲ್ ಮಾಡ್ಕೊಂಡು ಹೋಗ್ತೀವಿ. ಸೊ ಅಲ್ಲಿಗೂ ಹೋಗಬೇಕು ಕರೆಕ್ಟು. ಮತ್ತು ಇವಾಗ ಒಂದು ಟೈಮ್ಗೆ ಆಗಿದ್ದರೆ ರೈಸ್ ಬಾತ್ ಮಾಡಿದ್ರೆ ಸಾಕು. ಸೊ ನಾಳೆ ಏನಾದರೂ ಲೈಟಾಗಿ ಏನಾದರೂ ಫುಡ್ ಮಾಡಿಕೊಂಡ್ರು ಆಗುತ್ತೆ. ಚಿತ್ರಾನ್ನ, ಪುಳಿಯೋಗರೆ ಆ ಥರ ಏನಾದ್ರು ಮಾಡಿಬಿಟ್ಟು ಸೊಪ್ಪು ಸ್ಕೂಲ್ ಹತ್ರ ಹೋಗಿ ಹಂಗೆ ಕರ್ಕೊಂಡು ಹಂಗೆ ಹೊರ್ಟೋಗ್ಬಿಡ್ಬೋದು ನಾಳೆ.
ಇಲ್ಲ, ಬೆಳಗ್ಗೆ ಅನ್ನ ಸಾಂಬಾರು ಮಾಡ್ಬಿಟ್ರೆ ಆಯಿತು. ಹ್ಞೂ.
ಸಂಜೆಗೆ ಪಾರ್ಸೆಲ್ ಬಂದರೆ
ಅದೇ ಇದು ಕಾಳು ಜೊತೆ ನೆಂಚ್ಕೊಂಡು ತಿಂದರೆ.
ಇದಕ್ಕೆ ಓಕೆ. ನನಗೂ ತೊಗರಿಕಾಳು ಬಾತ್ನ ಮಾಡ್ಕೊಂಡು ನಾನು ಮಾಡಿರೋದನ್ನ ನಾನೇ ತಿನ್ನಬೇಕು ಅಂತ ಅವತ್ತೇ ಹೇಳಿದ್ದೆ ನಾನು. ಸೊ ಹೆಂಗಾರು ಇವ್ರು ನೆನೆಸಿದ್ರಲ್ಲ, ನಾನು ಹಂಗೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ಸೊ ಇವಾಗ ತೊಗರಿಕಾಯಿ, ಅವರೆಕಾಳು ಅನ್ನೋಂಗೆ ಬರ್ತದೆ, ತೊಗರಿಕಾಯಿ ಬಾತ್ನ ಮಾಡ್ತೀನಿ ಬನ್ನಿ. ಸಾಯಿ ಇವಾಗ ಅಡುಗೆ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಮುಂಚೆನೇ ಬಂದು ಎಲ್ಲ ರೆಡಿ ಮಾಡಿಕೊಂಡೆ. ಪ್ರಮೋದ್ ಅವ್ರಿಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡಿ, ಬೇಗ ಮುಗಿಯುತ್ತೆ, ಜಾಸ್ತಿ ಏನು ಲೆಂತ್ ವೀಡಿಯೋ ಬೇಡ, 1 minute 2 minutes video ಮಾಡ್ಕೊಬಿಟ್ಟು ನೀವು ಹೊರಡಿ ಅಂತ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಅವ್ರು ವೀಡಿಯೋ ಮಾಡಿಕೊಡ್ತಾಯಿದ್ರು. ಒಂದಷ್ಟು ಜನದ್ದು ಕಮೆಂಟ್ಸ್ನ ನೋಡಿದೆ ನಾನು. ಸೀಮಂತ ಡೇಟ್ ಫಿಕ್ಸ್ ಆಯಿತಾ, ನೀವು ಇದಾದಮೇಲೆ ಡೆಲಿವರಿ ಆದಮೇಲೆ ಅಮ್ಮನ ಮನೆಗೆ ಹೋಗ್ತೀರಾ, ಎಲ್ಲಿರ್ತೀರಾ ಅಂತ. ಸೊ ಏನಂತ ಅಂದರೆ ಡೆಲಿವರಿ ಆದಮೇಲೆ ಅಪ್ಪುಗಿನ್ನ ಸ್ಕೂಲ್ ಇರುತ್ತೆ, ಹೋಗೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಅವನು ಏನಂದರೆ ನನ್ನನ್ನು ಬಿಟ್ಟು ಇರಲ್ಲ ಅವನು.
ನಮ್ಮ ಪ್ರಮೋದ್ ಅವ್ರ ಜೊತೆ ಅವನು ಸಿಂಗಲ್ಲಾಗಿರಲ್ಲ. ಪ್ರಮೋದ್ ಅವ್ರು ಇಲ್ಲ, ನಾನು ಒಬ್ಬಳೇ ಇದ್ದೀನಿ ಅಂದರೆ ಇರ್ತಾನೆ. ಸೊ ನಾನಿಲ್ಲ, ಪ್ರಮೋದ್ ಅವ್ರು ನೋಡ್ಕೋತಾರೆ ಅಂದರೆ ಅವನು ಇರೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾವು ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ, ಊರಿಗೆ ಹೋಗ್ತೀನಾ ಇಲ್ವಾ ಅಂತ. I think ನಾನು ಇಲ್ಲೇ ಇರ್ತೀನಿ, ಮೈಸೂರಲ್ಲೇ ಇರ್ತೀನಿ. ಆ್ಯಂಡ್ ಇನ್ನೊಂದು, ನನಗೆ 6 ತಿಂಗಳು ಇವಾಗ. ಸೊ ಬೇಬಿ ಕಿಕ್ಕಿಂಗ್ ಮಾಡಿದಾಗ ಪೇಯ್ನ್ ಬರ್ತಾ ಇದೆ ಅಂತ ಕಮೆಂಟ್ನ ಮಾಡಿದ್ರಿ. ಹೌದು, ಅದು ಪೇಯ್ನ್ ಬಂದೇ ಬರುತ್ತೆ. ನನಗೂ ಹಾಗೇ ಬರ್ತಾ ಇದೆ, ಇನ್ನೂ ಬರ್ತಾನೆ ಇದೆ, ನನಗೆ ಹೆವಿ ಬರುತ್ತೆ. ನಾನು ಡಾಕ್ಟರ್ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು, ಸೊ ಅದು ಹಾಗೇನೆ ಅಂತ. ನಮ್ಮ ಮಮ್ಮಿ ಹೇಳಿದ್ರು, ಮಗು ಜಾಗ ಮಾಡ್ಕೊಳ್ಳೋಕ್ಕೆ ನಮ್ಮ ಗರ್ಭಕೋಶ ಚಿಕ್ಕದಾಗಿರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಅದೆಲ್ಲ ಮಗು ಬೆಳವಣಿಗೆ ಆದಂಗೆ ದೊಡ್ಡ ದೊಡ್ಡದಾಗುತ್ತಲ್ವ. ಸೊ ಆ ಟೈಮಲ್ಲಿ ಅದು ಜಾಗ ಮಾಡ್ಕೊಳ್ಳೋಕ್ಕೆ ಪೇಯ್ನ್ ಬಂದೇ ಬರುತ್ತೆ. ಆ್ಯಂಡ್ ಸೀಮಂತ ಡೇಟ್ ಯಾವಾಗ ಅಂತಿದ್ರಿ. ಸೊ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ, because ನಾನು ಅದ್ರ ಬಗ್ಗೆ ಆಸೆ ಇಟ್ಕೊಳ್ಳೋಕ್ಕೆ ಹೋಗಿಲ್ಲ. ನನಗೆ 36 ವೀಕ್ಸ್ ಮೇಲೆ ಆಗಿಬಿಟ್ಟಿರುತ್ತೆ. I mean 9 months 1 week ಆಗೋಗಿರುತ್ತೆ. So ಸುಮ್ಮನೆ ಆಸೆ ಇಟ್ಕೊಂಡು ನಿರಾಸೆ ಆಗೋದು ಬೇಡ. ಬಟ್ ಸ್ಯಾರಿನ ತಗೋತೀನಿ ನಾನು. ಆ ಸ್ಯಾರಿ ತೊಗೊಂಡು ಅದೆಲ್ಲ ಸ್ಟಿಚ್ ಮಾಡಿಸ್ಕೋತೀನಿ. ಬಟ್ ಆಸೆ ಇಟ್ಕೊಳ್ಳೋಕೆ ಹೋಗಲ್ಲ, ಹಾಗೆ ಆಗುತ್ತೆ ಅಂತ. ಏನಕ್ಕಂದರೆ ಧನುರ್ಮಾಸ ಇದೆ ಇವಾಗ. ಕೆಲವೊಬ್ಬೊಬ್ರು ಅನ್ಬೋದು, ಏನಕ್ಕೆ ಜನವರಿ 17 ಮೇಲೆ ಇಟ್ಕೋತೀರಾ ಅಂತ. Because ಧನುರ್ಮಾಸ ಇರೋದ್ರಿಂದ ನಾವು ಇವಾಗ ಮಾಡೋಕ್ಕೂ ಆಗಲ್ಲ. ಆ್ಯಂಡ್ ನಮ್ಮ ಕಡೆ 7 ತಿಂಗಳಲ್ಲಿ ಮಾಡಲ್ಲ, 8 ತುಂಬಿ 1 ವೀಕ್ ಮೇಲೆ ಆಗಬೇಕು. ಸೊ ಆವಾಗಲೇ ನಾವು ಮಾಡೋದು, 8 ತುಂಬಿ 9 ಬಿದ್ದ ಮೇಲೆ. ಇವಾಗ ನಿಮಗೆ ಗೊತ್ತಿರೋಂಗೆ ಧನುರ್ಮಾಸದಲ್ಲಿ ನಮ್ಮ ಕಡೆ ಸಂಪ್ರದಾಯದಲ್ಲಿ ಯಾವುದೇ ರೀತಿ ಒಳ್ಳೆ ಕಾರ್ಯಗಳನ್ನ ಮಾಡಲ್ಲ. ಸೊ ಗೊತ್ತಿದ್ದು ಗೊತ್ತಿದ್ದು ಕಮೆಂಟ್ ಮಾಡ್ತಾ ಇದ್ದೀರಾ ನೀವು. ಸೊ ಎಲ್ಲದಕ್ಕೂ ಆನ್ಸರ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇವಾಗ ಅಪ್ಪು ಹೋಮ್ವರ್ಕ್ ಬರೀತಾ ಇದ್ದಾನೆ. ಪ್ರಮೋದ್ ಅವ್ರು ಹೇಳ್ತಾ ಇದ್ರು, ಇವನ ವಯಸ್ಸಲ್ಲಿದ್ದಾಗ ನಮಗೆ ಏನೂ ಬರ್ತಿರಲಿಲ್ಲ, ಇವ್ನು ನೋಡು ಎಲ್ಲ ಬರೀತಾ ಇದ್ದಾನೆ ಆಲ್ರೆಡಿ ಅಂತ. ಹೌದು, ಅದು ನಿಜ. ಇವನ ಏಜಲ್ಲಿ ನಾವು ಗೊಣ್ಣೆ ಸುರಿಸ್ಕೊಂಡು ಸೂಸು ಮಾಡಿಕೊಂಡು ಅಡ್ಡಾಡ್ತಾ ಇದ್ವಿ. ಬಟ್ ಇವನು ಆಲ್ರೆಡಿ ಫುಲ್ ABCD ಬರೀತಾನೆ ನೋಡಿದೆ, 1 2 3 ಬರೀತಾನೆ. ಸೊ ಆಲ್ರೆಡಿ 3 ಲೆಟರ್ ವರ್ಡ್ಸ್ನೇ ಬರೀತಾ ಇದ್ದಾನೆ ಅಂದರೆ ನಿಜವಾಗ್ಲೂ ಗ್ರೇಟ್. 4 ವರ್ಷಕ್ಕೆ ಇಷ್ಟೊಂದು ಬುದ್ಧಿನ ಓಡಿಸಿ ಬರೀತವೆ ಮಕ್ಕಳು ಅಂದರೆ. ಸೊ ಅವ್ನಿಗೆ ಖುಷಿ ಆಗೋದು ಗೈಸ್, ನಮ್ಮಮ್ಮ ಅಪರೂಪಕ್ಕೆ ನನ್ನ ಹೊಗಳ್ತಾ ಇದ್ದಾಳೆ ಅಂದ್ಬಿಟ್ಟು ನಗ್ತಾ ಇದ್ದಾನೆ ಅಪ್ಪು. ಸೊ ಬಾತಂತೂ ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ಪ್ರಮೋದ್ ಅವರಂತೂ ಎರಡೆರಡು ಸಲ ಹಾಕ್ಕೊಂಡು ಚೆನ್ನಾಗಿದೆ ಅಂದ್ಕೊಂಡು ಫುಲ್ ಎಕ್ಸ್ಪ್ರೆಷನ್ ಕೊಟ್ಕೊಂಡೆಲ್ಲ ತಿಂದರು. ಆ್ಯಂಡ್ ನಾನು ತಿಂದೆ, ಖುಷಿ ಆಯಿತು. ಆ್ಯಂಡ್ ಇವತ್ತು ನನಗೆ ಫಸ್ಟ್ ಡೇ ಕೇಸರಿನೇ ಕೊಡ್ತಾ ಇದ್ದಾರೆ. ಗೊತ್ತಿಲ್ಲ ಅದು ಹೆಂಗಿರುತ್ತೆ ಅಂತ, ನಾನು ಕುಡ್ದಿಲ್ಲ. ಬಟ್ ಇದರಲ್ಲಿ ಕುಡಿ ನೋಡೋಣ ಅಂತ ಅಂದಿರೋದ್ರಿಂದ ಸೊ ಕುಡಿತಾ ಇದ್ದೀನಿ. ನಾನು ಅಂದ್ಕೊಂಡು ಅದನ್ನು ಡಾಕ್ಟರ್ನ ಕೇಳೇ ತೊಗೊಳ್ಳೋಣ ಅಂತ ಹೇಳಿ. ಅದು 440 ರುಪೀಸ್ ಏನೋ ಅದು ಕೇಸರಿ. ಅದಕ್ಕೂ ಆದರೂ ಭಯ ನಮಗೆ, ಡಾಕ್ಟರ್ ಸಜೆಷನ್ ತೊಗೊಂಡು ತೊಗೋಬೇಕಾ ಏನು ಅಂತ. ಪ್ರಮೋದ್ ಅವರು ಏನಿಲ್ಲ ಕುಡಿ, ಅದೆಲ್ಲ ಏನಿಲ್ಲ ಅಂದರು. ಸೊ ವೀಕ್ಲಿ 2 or 3 times ತೊಗೊಂಡ್ರೆ ಸಾಕು ಅಂತ ಹೇಳಿದ್ದಾರೆ ಅಂಗಡೀಲಿ ಕೊಡೋರೇನೆ. Because ಅದೇ ಹೀಟ್ ಅಂತಲ್ಲ ಜಾಸ್ತಿ ಅದರಿಂದ. ನೋಡೋಣ, ಅದರಿಂದ ಮಗು ವೈಟ್ ಆಗುತ್ತೆ ಅದು ಇದು ಎಲ್ಲ ಸುಳ್ಳು. ಅದರಲ್ಲೇನೋ ಒಂದಷ್ಟು ಅಂಶಗಳಿದೆ ಅಷ್ಟೆ. ಅದು ನಮ್ಮ ಬಾಡಿಗೆ ಹೋಗಿ ಸೇರಲಿ, ಮಗುಗೆ ಹೋಗಿ ಸೇರಲಿ ಅಂತ ನಾವು ಅದನ್ನು ಕುಡಿಯೋದಷ್ಟೇ. ಮಗು ಬೆಳ್ಳಗಾಗಲಿ ಅದು ಇದು ಅಂತ ಅಲ್ಲ. ಆ ಥರ ಇದ್ದಿದ್ರೆ ಅಪ್ಪುದ್ರಲ್ಲಿ ನಾನು ಕುಡ್ದೇ ಇಲ್ಲ, ಅವ್ನು ಬ್ಲ್ಯಾಕ್ ಹುಟ್ಟಬೇಕಿತ್ತು, ಬಟ್ ಚೆನ್ನಾಗೇ ಹುಟ್ಟಿದ್ದಾನಲ್ವ. ಸೊ ಎಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Love you all, bye.